Hello friends, welcome back to my channel. ಇವತ್ತು ದೀಪಾವಳಿ ಹಬ್ಬದ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ, ವ್ಲಾಗನ್ನು ತಡ ಮಾಡದೆ ಶುರು ಮಾಡೋಣ.
ಕಾಣ್ತಿಲ್ಲ ಇಲ್ಲಿಂದ.
ಭಟ್ರು
ಶರ್ಟ್ಲೆಸ್.
ಭಟ್ರು ಭಟ್ರು ತತ್ತೆ. ಇವಾಗ ಒಬ್ಬ ಅಸಿಸ್ಟೆಂಟ್ ಬೇರೆ ಬೇಕು ಫ್ರೆಂಡ್ಸ್. ಗಿಡ ನೆಡೋದಕ್ಕೂ ಅಸಿಸ್ಟೆಂಟ್ ಬೇಕು, ಎಲ್ಲದಕ್ಕೂ ಬೇಕು. ಅರ್ಧ ತಗೊಂಡು ಬಂದೆ ನಾನು, ಅದಷ್ಟೇ ನೆಗದು ನಡೀತತ್ತು. ಬೇಕಾದ್ರೆ ಇನ್ನೊಂದು ಪುನಃ ತತ್ತೆ. ಅಲ್ಲ, ಮಣ್ಣಿದಳಿದ್ದಲ್ಲ, ಇಷ್ಟು ಸಾಕು.
ಆ ಮಣ್ಣು ಹಾಕಲು ಇಲ್ಲ, ಪುನಃ ಡೈರೆಕ್ಟ್ ಸ್ವರ್ಗ ಸರ್.
ಈ ಮಣ್ಣಿಗೆ ಇದು ಇಲ್ಲೇ.
ಯಾವುದು? ಹಾಂ, ಅದು.
ಮತ್ತೆ ಹಾಂ, ತುಂಬ ಸಾಕಿದು. ನೋಡಿ ಫ್ರೆಂಡ್ಸ್, ಅಷ್ಟು ಕ್ಲೀನಿಂಗ್ ಆಗ್ತಾಯಿದೆ.
ಅಪ್ಪನ ಹತ್ರ ಹೋಗು ಆಯ್ತಾ?
ಅದು ಶಶಿ ಕಂದ, ಶಶಿ ಬೈಂದು ಬೇರೆ ಬಂದಿ ಕಾಳು ಮುಚ್ಚೆಕ್ಕು ಅಂತಾರೆ.
ಬೇರೆ ಬಂದಲ್ಲ. ಯಾಕಂದ್ರೆ ಮುಚ್ಚಕ್ಕಿಗೆ ಬೆಶಿರಿಂಗ್ ಬಾಳ್ದಕ್ಕೆ ಅದು ಆಸೆಸಿಲ ಹಾಕದು.
ಮತ್ತೊಂದು ಸಣ್ಣ ಕುಪ್ಪಿಲಿ ರಜೆ ನೀರು ಮಡಿಗೆ ಸ್ವಲ್ಪ ಲಾಯ್ಕ್ ಹಾಕೊಳ್ಳಿ, ಹೊಟ್ಟೆ ಮಾಡಿ ಒಂದು ಬೇಡದ ಕುಪ್ಪಿ.
ತಿಂಡಿ ಹಾಗೆ ಎರು ಹೊತ್ತು ಅಂತ ತಿಂಡಿ ನೆಲಕಡಲೆ ಹಿಂಡಿ.
ಹಾಂ.
ಫ್ರೆಂಡ್ಸ್, ಇವತ್ತು ನಾನು ದೀಪಾವಳಿ ಹಬ್ಬದ ದಿನದ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಲೇಟ್ ಆಗ್ತಾಯಿದೆ ವಿಡಿಯೋಸ್ ಹಾಕೋದು, because ನನಗೆ ಟೈಮ್ ಆಗ್ತಾಯಿಲ್ಲ ಎಡಿಟ್ ಮಾಡೋಕ್ಕೆ. ವಿಡಿಯೋಸ್ ಮಾಡ್ಕೊಂಡಿರೋದಿದೆ, ಬಟ್ ಎಡಿಟ್ ಮಾಡೋಕ್ಕೆ ಟೈಮ್ ಆಗ್ತಾಯಿಲ್ಲ. ಆದಷ್ಟು ಬೇಗ ಬೇಗ ವಿಡಿಯೋಸ್ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ನಿಮ್ಗೆ ಆಲ್ರೆಡಿ ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೀನಿ ಏನಕ್ಕೆ ಏನು ಎತ್ತ ಅಂತ ಹೇಳಿಬಿಟ್ಟು.
ಮಧ್ಯಾಹ್ನ ನಂತರ ಇವಾಗ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಫುಲ್ ಜೋರಾಗಿ ಮಳೆ ಬರೋಕ್ಕೆ ಶುರು ಆಯಿತು. ಗೊತ್ತಿಲ್ಲ ಇವತ್ತು ಪಟಾಕಿ ಹೆಂಗೆ ಹೊಡಿಯೋದು ಆ್ಯಂಡ್ ಹಬ್ಬ ಹೆಂಗೆ ಸೆಲೆಬ್ರೇಟ್ ಮಾಡೋದು ಅಂತ ಹೇಳ್ಬಿಟ್ಟು. ಇವಾಗಂತೂ ಮಳೆ ಶುರುವಾಯಿತು. ಕ್ಲೀನಿಂಗ್ ಕೆಲಸ ನೋಡಿ, ಇಷ್ಟು ಕ್ಲೀನಿಂಗ್ ಇವಾಗ ತುಂಬ ಚೆನ್ನಾಗಾಗಿದೆ. ಆ್ಯಂಡ್ ಇನ್ನು ಈ ಕಡೆ ಒಂದು ಸ್ವಲ್ಪ ಇದೆ ಬಾಕಿ. ತುಳಸಿ ಕಟ್ಟೆ ಸುತ್ತಮುತ್ತ ಎಲ್ಲ ಕ್ಲೀನಿಂಗ್ ಆಯಿತು. ಬಟ್ ಒಂದ್ಸಲಿ ವಾಶ್ ಮಾಡಬೇಕಿತ್ತು, ಅದೊಂದು ಕೆಲಸ ಆಗಿಲ್ಲ. ಅಷ್ಟರಲ್ಲಿ ಮಳೆ ಶುರುವಾಯಿತು ನೋಡಿ. ಸೊ ಅದೊಂದು ಬಾಕಿ ಇದೆ. ಇವಾಗ ಸ್ವಲ್ಪ ಮಳೆ ಕಡಿಮೆ ಆದಮೇಲೆ ಮಾಡಬೇಕು. ಕಡಿಮೆ ಆಗುತ್ತೋ ಏನೋ ಗೊತ್ತಿಲ್ಲ, ಇಲ್ಲ ಅಂತಂದರೆ ಮಳೆಗೇ ಮಾಡಬೇಕು ಅಷ್ಟೇ. ಇವಳು ಕೂಡ ತಿಂಡಿ ತಿನ್ನಿಸಿ ಇವಾಗ ಇಲ್ಲಿ ಕೂತಿದ್ದಾಳೆ. ಸಖತ್ತಾಗಿ ಕ್ಲೀನ್ ಆಗ್ತೀವಿ.
ನೋಡಿ.
ಹಾಂ, ಅಲ್ಲಿಂದ ಅಲ್ಲಿಗೆ ಪೈಪ್ ಮಾಡಿದ್ದಾರೆ ಅವರು.
ಪೈಪ್ ಇಲ್ಲಿ ನೀರು ತುಂಬಿಸಿ.
ಬೆಟ್ಟ ಒಂದು ಪೈಪ್ ಆಯ್ತು.
ಯಾಕೆ ಆಯ್ತು ನಾಳೆಗೆ ಯಾಕೆ ಒಂದು ಬೆಂಡ್ ಆಯ್ಕೆ.
ಆ್ಯಂಡ್ ಇಲ್ಲಿ ನೋಡಿ, ಇವರೆಲ್ಲ ಮಾತಾಡ್ಕೊಂಡಿದ್ದಾರೆ
ಬೆಂಡು ಸ್ವಲ್ಪ ಇಲ್ಲಿ.
ಅಲ್ಲ, ಅದು ಎಲ್ಬೋ ಬೆಂಡಲ್ಲ, ಅಲ್ಲಿ ರಜ್ಜೆ ಬೆಂಡಿಂದ ಆಯ್ಕದು.
ಮಾವ ಎಲ್ಲ.
ಇವತ್ತು ನಾನಿವಾಗ ದೀಪಾವಳಿ ಹಬ್ಬದ ದಿನದ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ತುಳಸಿ ಗಿಡ ಹೊಸದು ನೆಟ್ಟಿದ್ರು ಅಲ್ವಾ, ಇವತ್ತು ಬೆಳಗ್ಗೆನೇ ನೆಟ್ಟಿದ್ರು. ಅಂದರೆ ನಮ್ಮ ಇದರಲ್ಲಿ ಹೆಂಗೆ ಅಂತಂದರೆ ತುಳಸಿ ಗಿಡ ಎಲ್ಲ ನೆಡಬೇಕಾದ್ರೆ, ಇಲ್ಲ ಅಂತಂದರೆ ಕೊಯ್ಬೇಕು ಅಂತಂದರೆ ತುಳಸಿ ಎಲೆಗಳನ್ನು ಮಧ್ಯಾಹ್ನದಿಂದ ಮುಂಚೆನೇ ಎಲೆಯನ್ನು ಕೊಯ್ಬೇಕು ಅಂತ ಹೇಳ್ತಾರೆ. ಸೊ ಅದನ್ನೇ ನಾವು ಫಾಲೋ ಮಾಡ್ತೀವಿ. ಹಾಗಾಗಿ ಬೆಳಗ್ಗೆನೇ ತುಳಸಿ ಗಿಡ ಎಲ್ಲ ನೆಟ್ಟಿದ್ದೆಲ್ಲ ಆಗಿತ್ತು. ಆ್ಯಂಡ್ ಸಂಜೆ ಹಂಗೆ ನೋಡಿ ಜೋರಾಗಿ ಮಳೆ ಬೇರೆ ಬರ್ತಾಯಿತ್ತು. ಇವಾಗ ನಾನು ಸ್ವಲ್ಪ ಹೂ ಕೊಯ್ತಾ ಇದ್ದೀನಿ, ತುಳಸಿ ಕಟ್ಟೆಗೆ ಸ್ವಲ್ಪ ಅಲಂಕಾರ ಮಾಡೋಕ್ಕೆಲ್ಲ ಬೇಕಲ್ವ, ಅದಕ್ಕೋಸ್ಕರ ತುಳಸಿ ಪೂಜೆ ಸಿಂಪಲ್ಲಾಗಿ ಮಾಡಿ ನಾವು ಪೂಜೆ ಮಾಡೋದು ಹಬ್ಬದ ದಿನ. ಹಾಗಾಗಿ ಇವಾಗ ಹೂ ಕೊಯ್ತಾ ಇದ್ದೀನಿ ಸ್ವಲ್ಪ. ಆಮೇಲೆ ತುಳಸಿ ಕಟ್ಟೆ ಸುತ್ತಮುತ್ತ ಎಲ್ಲ ಕ್ಲೀನ್ ಮಾಡೋದು ಎಲ್ಲ ಸ್ವಲ್ಪ ಮಳೆ ನಿಲ್ಲಿ ಅಂತ ವೆಯ್ಟ್ ಮಾಡ್ತಾಯಿದ್ವಿ. ಬಟ್ ಮಳೆ ಯಾಕೋ ನಿಂತೇ ಇಲ್ಲ. ಆಮೇಲೆ ನಾವು ಬೇರೆ ಅಂದ್ಕೋತಾ ಇದ್ವಿ, ಹಿಂಗೆ ಮಳೆ ಬಂದರೆ ಪಟಾಕಿ ಹೊಡಿಯೋದು ಹೆಂಗೆ ಅಂತ ಹೇಳ್ಬಿಟ್ಟು. ಪೂಜೆನೋ ಹೆಂಗೋ ಮಾಡ್ಬೋದು, ಪಟಾಕಿ ಹೊಡಿಯೋಕ್ಕಂತೂ ಸಾಧ್ಯನೇ ಇಲ್ಲ ಅಲ್ವಾ. ಹಾಗೆ ಮತ್ತೆ ನೋಡ್ತಾ ನೋಡ್ತಾನೆ ಮಳೆ ಸ್ವಲ್ಪ ಕಡಿಮೆ ಆಯಿತು. ಅದು ಒಂದು ಒಳ್ಳೆಯದಾಯಿತು ಅಂತಲೇ ಅಂದ್ಕೊಂಡ್ವಿ. ಇವಾಗ ಸ್ವಲ್ಪ ಹೂಗಳನ್ನೆಲ್ಲ ಕೊಯ್ದು ತುಳಸಿ ಕಟ್ಟೆ ಸ್ವಲ್ಪ ಚೆನ್ನಾಗಿ ತೊಳೆದು ಅದಕ್ಕೆ ಅಲಂಕಾರ ಮಾಡಬೇಕು. ಆಲ್ರೆಡಿ ಸ್ವಲ್ಪ ಕ್ಲೀನಿಂಗ್ ಕೆಲಸಗಳೆಲ್ಲ ಮುಗ್ದಿದೆ ನೋಡಿ. ಚೆನ್ನಾಗಿ ಸ್ಕ್ರಬ್ಬರಿಂದ ಚೆನ್ನಾಗಿ ಸ್ಕ್ರಬ್ ಮಾಡಿ ಎಲ್ಲ ಕ್ಲೀನ್ ಮಾಡಿದ್ದೆಲ್ಲ ಆಯಿತು. ಸ್ವಲ್ಪ ಹಸ್ಬೆಂಡ್ ಮಾಡಿಕೊಟ್ರು, ಇನ್ನೊಂದು ಸ್ವಲ್ಪ ನಾನು ಕೂಡ ಮಾಡಿದೆ. ಸೊ ಫೈನಲಿ ಅದು ಕ್ಲೀನ್ ಆಯಿತು. ಅದೆಲ್ಲ ಆಗೋಷ್ಟರಲ್ಲೇ ಸಂಜೆ ಆಗಿಬಿಟ್ಟಿತ್ತು. ಮಳೆಯಲ್ಲಿ ಬೇರೆ ಬರ್ತಾ ಇರೋದ್ರಿಂದ ಫುಲ್ ಕತ್ಲಾಗೋಗಿತ್ತು. ಕರೆಂಟ್ ಬೇರೆ ಇರಲಿಲ್ಲ. ಜೋರಾಗಿ ಗುಡುಗು ಮಿಂಚು ಗಾಳಿ ಎಲ್ಲ ಇದ್ದಿದ್ದರಿಂದ ಕರೆಂಟ್ ಬೇರೆ ತೆಗೆದಿದ್ರು. ಕೆಳಗಡೆ ನಮ್ಮ ಚಿಕ್ಕ ಮಾವನ ಮನೆಯಿಂದ, ದೊಡ್ಡ ಮಾವನ ಮನೆಯಿಂದ ಎಲ್ಲ ಬರೋದಕ್ಕೆ ಹೇಳಿದ್ವಿ, ಹಬ್ಬ ಒಟ್ಟಿಗೆ ಸೆಲೆಬ್ರೇಟ್ ಮಾಡೋಣ ಅಂತ. ಪಟಾಕಿ ಎಲ್ಲ ಹೊಡಿಯೋಕ್ಕೆ ಚೆನ್ನಾಗಿರುತ್ತಲ್ವ, ಎಲ್ಲರೂ ಸೇರಿಕೊಂಡು ಅದೊಂಥರ ಖುಷಿನೇ ಬೇರೆ ಅಲ್ವಾ. ಹಾಗಾಗಿ ಅವರನ್ನು ಕೂಡ ಕರೆದಿದ್ವಿ. ಹಾಗೆ ಒಂದು ಸ್ವಲ್ಪ ಸ್ನ್ಯಾಕ್ಸ್ಗೆ ಅಂತ ಹೇಳಿಬಿಟ್ಟು ಸ್ವಲ್ಪ ನಾನು ಮಾಡ್ಕೊಳ್ತಾ ಇದ್ದೆ. ಅಷ್ಟರಲ್ಲಿ ನನ್ನ ಹಸ್ಬೆಂಡು ಇಲ್ಲಿ ದೀಪಗಳನ್ನೆಲ್ಲ ರೆಡಿ ಮಾಡಿದ್ರು. ಪಾಪು ಕೂಡ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಿಂದ್ಕೊಂಡು ದೀಪಗಳನ್ನು ರೆಡಿ ಮಾಡ್ಕೊಡೋದಕ್ಕೆ ಹೆಲ್ಪ್ ಮಾಡ್ತಾಯಿದ್ಲು.
ಇಲ್ಲ ಬಾ ಅಮ್ಮ, ಇಲ್ಲಿ ಬಾ. ಹಾಂ ಬಾ. ವೆರಿ ಗುಡ್. ಈಚೆ ಬಾ, ಇಲ್ಲಿ ನೋಡು. ಹಾಂ, ವೆರಿ ಗುಡ್.
ಇವಾಗ ನಾನು ಮತ್ತು ಪಾಪು ಸೇರಿಕೊಂಡು ಎಲ್ಲ ಡೆಕೋರೇಷನ್ ಮಾಡ್ತಾಯಿದ್ದೀವಿ. ಸಿಂಪಲ್ ಅಂದರೆ ತುಂಬ ಸಿಂಪಲ್ಲು, ಏನು ಸ್ಪೆಷಲ್ ಆಗಿಲ್ಲ, ಏನೂ ಇಲ್ಲ. ಚಿಕ್ಕ ಪುಟ್ಟ ಹೂವನ್ನೆಲ್ಲ ಇಟ್ಟು ಸಿಂಪಲ್ಲಾಗಿ ರೆಡಿ ಮಾಡ್ತಾಯಿದ್ವಿ. ತುಳಸಿ ಕಟ್ಟೆ ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂತ ಹೇಳಿಬಿಟ್ಟು ಅಷ್ಟೇ. ಆ್ಯಂಡ್ ದೊಡ್ಡ ದೊಡ್ಡ ಹಾರ ಆ ಥರ ಎಲ್ಲ ಏನೂ ಹಾಕಿಲ್ಲ, ಸಿಂಪಲ್ಲಾಗಿ ಮಾಡ್ತಾಯಿದ್ದೀವಿ. ಆ್ಯಂಡ್ ಯೂಶ್ವಲಿ ಇದೇ ಥರನೇ ಇರುತ್ತೆ ನಮ್ಮ ಮನೆಯಲ್ಲಿ ತುಳಸಿ ಪೂಜೆ ಅಂತ ಹೇಳಿಬಿಟ್ಟು. ವಿಶೇಷವಾಗಿಯೂ ತುಂಬ ಸೆಲೆಬ್ರೇಷನ್ ಅಂತ ಎಲ್ಲ ಏನೂ ಇಲ್ಲ, ತುಂಬ ಸಿಂಪಲ್ಲು. ಹಾಗೆ ಪಾಪು ಕೂಡ ತುಂಬಾ ಎಂಜಾಯ್ ಮಾಡ್ತಾಯಿದ್ಲು ಮಾತ್ರ. ಏನೋ ವಿಶೇಷವಾಗಿ ಮಾಡ್ತಾ ಇದ್ದಾರಲ್ವ ಹೊಸದಾಗೇನೋ ಅಂತ ಹೇಳ್ಬಿಟ್ಟು. ಲಾಸ್ಟ್ ಟೈಮೆಲ್ಲ ಅವಳು ತುಂಬ ಚಿಕ್ಕವಳಿದ್ಲು, ಅವಳಿಗಂತೂ ನೆನಪು ಖಂಡಿತವಾಗ್ಲೂ ಇರಲ್ಲ.
ಹಾಗಾಗಿ ಈ ಸತಿ ಅಂತೂ ಅವಳು ಫುಲ್ ನನಗೆ ಹೆಲ್ಪ್ ಮಾಡೋಕ್ಕೆ ಬಂದಿದ್ಲು, ನಾನು ಮಾಡ್ತೀನಿ ಅಂತ ಹೇಳಿಬಿಟ್ಟು. ಈ ಥರ ಹೆಣ್ಮಕ್ಳಿದ್ದರೆ ಅದೇನೋ ಒಂಥರ ಖುಷಿ. ಹಬ್ಬದ ಟೈಮಲ್ಲೆಲ್ಲ ಎಷ್ಟೊಂದು ಅವಳಿಗಂತೂ ಫುಲ್ ಇಂಟ್ರೆಸ್ಟಿಂದ ಎಲ್ಲನೂ ಏನಿದು ಏನಿದು ಅಂತ ಪ್ರಶ್ನೆ ಕೇಳಿಕೊಂಡು ಎಲ್ಲ ಡೆಕೋರೇಷನ್ ಮಾಡೋಕ್ಕೆ ಹೆಲ್ಪ್ ಮಾಡಿದ್ಲು. ಆ್ಯಂಡ್ ನಾನಂತೂ ಒಂದು ಹೂವು ಇಡೋದು ಬೇಡ, ನಾನೇ ಇಡ್ತೀನಿ ಅಂತ ಹೇಳಿ ಅವಳೇನೆ ಎಲ್ಲ ಕಡೆ ಇಡ್ತಾ ಇದ್ದಾಳೆ. ಹಾಗೆ ಒಂದು ಪುಟ್ಟದಾಗಿ ರಂಗೋಲಿ ಬಿಡೋಣ ಅಂತ ಹೇಳಿ ಇಲ್ಲಿ ಇವಾಗ ರಂಗೋಲಿ ಹಾಕ್ತಾಯಿದ್ದೀನಿ. ಮಳೆ ಬೇರೆ ಸಣ್ಣದಾಗಿ ಬರ್ತಾಯಿತ್ತು. ಮಳೆ ಬಂದರೂ ಎಲ್ಲನೂ ತೊಳೆದೋಗುತ್ತೆ. ಏನೋ ದೇವ್ರ ಹತ್ರ ಕೇಳಿಕೊಂಡು ರಂಗೋಲಿ ಹಾಕ್ತಾಯಿದ್ದೀನಿ, ಮಳೆ ಬರದೇ ಇರಲಿ, ಪೂಜೆ ಎಲ್ಲ ಆಗೋ ತನಕ ಅಂತ ಹೇಳಿ. ಯಾಕೆಂತಂದರೆ ಇಷ್ಟೊಂದೇನೋ ಒಂದು ಖುಷಿಯಿಂದ ಎಲ್ಲ ರೆಡಿ ಮಾಡ್ಕೊಂಡಿರ್ತೀವಿ, ಮಳೆ ಬಂದರೆ ಅದೆಲ್ಲ ಒಂಥರ ಟುಸ್ಪಟಾಕಿ ಆದಂಗೆ ಆಗಿಬಿಡುತ್ತೆ ಅಂತ. ಹಾಗಾಗಿ ಆ್ಯಂಡ್ ಇವಾಗ ನೋಡಿ ಇಷ್ಟೇ ಒಂದು ಚಿಕ್ಕದಾಗಿ ಒಂದು ದೀಪ ಥರ ರಂಗೋಲಿ ಹಾಕಿದ್ದೀನಿ. ಆ್ಯಂಡ್ ಜಾಸ್ತಿ ಹಾಕೋದಕ್ಕೂ ಟೈಮ್ ಇಲ್ಲ. ಆ್ಯಂಡ್ ಅಷ್ಟರಲ್ಲೇ ನೋಡಿ ಪಾಪು ಇಲ್ಲೆಲ್ಲ ರಂಗೋಲಿ ಪುಡಿನೆಲ್ಲ ಅಲ್ಲಿ ಇಲ್ಲಿ ಎಲ್ಲ ಬೀಳ್ಸೋಕ್ಕೆ ಶುರು ಮಾಡಿದ್ಲು, ನಾನು ಹಾಕ್ತೀನಿ ಅಂತ ಹೇಳಿಬಿಟ್ಟು. ಅದಕ್ಕೋಸ್ಕರ ಒಂದು ಸಣ್ಣದಾಗಿ ಹಾಕ್ಕೊಂಡಿದ್ದೀನಿ. ಹಬ್ಬ ಅಂತಂದಾಗ ಒಂದು ಸ್ವಲ್ಪ ಈ ಥರ ರಂಗೋಲಿ ಎಲ್ಲ ಹಾಕಿದ್ರೆ ಏನೋ ಒಂಥರ ಒಂದು ಒಳ್ಳೆ ಕಳೆ ಬರುತ್ತೆ ಅಂತಲೇ ಹೇಳ್ಬೋದು. ನಮ್ಮ ಕಡೆ ಎಲ್ಲ ದಿನಾಲೂ ಏನೋ ಮನೆ ಮುಂದೆ ರಂಗೋಲಿ ಹಾಕೋದು ಅದೆಲ್ಲ ಪದ್ಧತಿ ಏನೂ ಇಲ್ಲ. ಅದಕ್ಕೋಸ್ಕರ ನನಗೆ ತುಂಬ ಇಷ್ಟ ಬಟ್ ಆ ಥರ ರಂಗೋಲಿ ಹಾಕೋದು ಎಲ್ಲ. ಮುಂಚೆ ಅಂದರೆ ನಮ್ಮಮ್ಮ ಮನೆಯಲ್ಲೆಲ್ಲ ಬಲೀಂದ್ರ ಪೂಜೆ ಅಂತ ಮಾಡೋರು. ಆವಾಗಂತೂ ನಾನು ನನ್ನ ತಂಗಿ ಎಲ್ಲ ಸೇರಿಕೊಂಡು ಕಾಂಪಿಟೇಷನಲ್ಲಿ ಹಾಕ್ದಂಗೆ ಎಷ್ಟೊಂದೆಲ್ಲ ರಂಗೋಲಿ ಎಲ್ಲ ಹಾಕ್ತಾಯಿದ್ವಿ. ಅದಂತೂ ಇವಾಗ್ಲೂ ನೆನೆಸ್ಕೊಂಡ್ರೆ ಎಷ್ಟೊಂದು ಖುಷಿ ಆಗುತ್ತೆ. ಹಾಗೆ ಈ ಕಡೆ ಅತ್ತೆ ಇಲ್ಲಿ ಪ್ರಸಾದಕ್ಕೆ ಅಂತ ನೈವೇದ್ಯಕ್ಕೆ ಅಂತ ಹೇಳಿಬಿಟ್ಟು ಸಿಹಿ ಅವಲಕ್ಕಿ ಮಾಡ್ತಾರೆ. ನಮ್ಮ ಕಡೆ ಈ ಥರ ನೋಡಿ ನಮ್ಮ ಮನೆಯಲ್ಲಿ ಎಸ್ಪೆಷಲಿ ಸಿಹಿ ಅವಲಕ್ಕಿನ ಮಾಡ್ತಾರೆ. ಈ ಪುಸ್ತಕ ಪೂಜೆ ಅಥವಾ ಶಾರದಾ ಪೂಜೆ ಅಂತ ಮಾಡಿದಾಗಿರ್ಬೋದು, ಇಲ್ಲಾಂತಂದರೆ ತುಳಸಿ ಪೂಜೆಗೆಲ್ಲ ಈ ಥರ ಸಿಹಿ ಅವಲಕ್ಕಿನ ಜಾಸ್ತಿ ಮಾಡೋದು. ಹಾಗೆ ಇವತ್ತೊಂದು ಸ್ವಲ್ಪ ಬೇರೆ ಮೆಥಡಲ್ಲಿ ಮಾಡ್ತಾಯಿದ್ದಾರೆ. ಏನಂತಂದರೆ ಈ ಥರ ಬೆಲ್ಲ ಸ್ವಲ್ಪ ಕುದಿಸ್ಬಿಟ್ಟು ಸ್ವಲ್ಪ ಪಾಕದ ಥರ ಮಾಡಿ ಅದಕ್ಕೆ ಹಸಿ ತೆಂಗಿನಕಾಯಿ ತುರಿನ ಹಾಕಿ ಅದನ್ನು ಚೆನ್ನಾಗಿ ಕಾಯಿಸ್ಬಿಟ್ಟು ಅದಕ್ಕೆ ಅವಲಕ್ಕಿನ ಮಿಕ್ಸ್ ಮಾಡೋದು. ಈ ಥರ ಮಾಡೋದ್ರಿಂದ ಈ ಥರ ಅವಲಕ್ಕಿ ನಿಮಗೆ ಒಂದು ಸ್ವಲ್ಪ ದಿನ ಜಾಸ್ತಿನೇ ಬಾಳಿಕೆ ಬರುತ್ತೆ. ಅಂದರೆ ನೀವು ಅದನ್ನು ಹಾಗೇನೆ ಇಟ್ಕೊಂಡು ತಿನ್ಬೋದು. ದೇವಸ್ಥಾನದಲ್ಲೆಲ್ಲ ಈ ಥರ ಮಾಡಿ ಕೊಡ್ತಾರೆ. ಸೊ ಅದೇ ಥರನೇ ಮಾಡ್ತಾ ಇರೋದು ಇವತ್ತು. ಒಂಥರ ಟೇಸ್ಟ್ ಕೂಡ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಏಲಕ್ಕಿ ಪುಡಿ ಸೇರಿಸ್ಕೊಂಡಿದ್ದಾರೆ, ನಿಮಗೆ ಬೇಕು ಅಂತಂದರೆ ಸೇರಿಸ್ಕೊಬೋದು, ಇಲ್ಲ ಅಂತಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಬೆಲ್ಲದ ಪಾಕ ಮಾಡಿರೋದ್ರಿಂದ ಆ್ಯಂಡ್ ಹಸಿ ಕಾಯಿ ತುರಿನ ಅದ್ರಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿರೋದ್ರಿಂದ ಅದು ತುಂಬ ಚೆನ್ನಾಗಿ ಹಾಳಾಗದೆ ಚೆನ್ನಾಗಿರುತ್ತೆ. ನೀವು 2-3 ದಿನ ಇಟ್ಕೊಂಡು ತಿಂದ್ರೂ ಏನೂ ಸ್ಮೆಲ್ಲೆಲ್ಲ ಏನೂ ಕೆಡಲ್ಲ. ಹಾಗಾಗಿ ಈ ಥರ ಚೆನ್ನಾಗಿ ಕಾಸ್ಕೊಂಡು ಅದನ್ನು ಮಾಡ್ಕೋಬೇಕು. ನೋಡಿ ಫುಲ್ ಹೊತ್ತು ತೆಂಗಿನಕಾಯಿನಲ್ಲಿರುವಂಥ ನೀರಿನ ಅಂಶ ಆಗಿರ್ಬೋದು, ಬೆಲ್ಲದಲ್ಲಿರುವಂಥ ನೀರಿನ ಅಂಶ ಎಲ್ಲನೂ ಹೋಗಬೇಕು. ಅದಾದ ನಂತರ ಅವಲಕ್ಕಿ ಹಾಕಿ ಮಿಕ್ಸ್ ಮಾಡಿದ್ರೆ ನೈವೇದ್ಯಕ್ಕೆ ಅಂತ ಹೇಳಿಬಿಟ್ಟು ಸಿಹಿ ಅವಲಕ್ಕಿ ರೆಡಿ ಆಯಿತು. ಅಷ್ಟರಲ್ಲಿ ಇಲ್ಲಿ ಅಪ್ಪ ಮಗಳು ಮತ್ತು ತಾತ ಎಲ್ಲ ಸೇರಿಕೊಂಡು ಏನೋ ಹೇಳ್ಕೊಡ್ತಾ ಇದ್ರು ಅವಳ ತಾತ ಅವಳಿಗೆ ಎಕ್ಸಸೈಸು, ಅದನ್ನೇ ಪ್ರಾಕ್ಟೀಸ್ ಮಾಡ್ತಾ ಇದ್ದಾಳೆ ನೋಡಿ. ಅಷ್ಟರಲ್ಲಿ ಮಳೆ ಕೂಡ ಸ್ವಲ್ಪ ಕಡಿಮೆ ಆಗಿತ್ತು.
ಮಳೆ ಬರ್ತಿದ್ಯಾ ಅಂತ ನೋಡ್ತಾ ಇದ್ದಾರೆ ಫ್ರೆಂಡ್ಸ್. ಯಾಕೆಂತಂದರೆ
ನಕ್ಷತ್ರ ಕಾಣ್ತಾ
ಅಂದರೆ ಮೋಡ ಇದೆಯಾ, ಮಳೆ ಬರೋ ಥರ ಇದೆಯಾ, ಇವಾಗಲೇ ಪೂಜೆ ಮಾಡೋದಂತ. ನಮ್ಮ ಕೆಳಗಡೆ ದೊಡ್ಡ ಮಾವನ ಮನೆಯಿಂದ ಚಿಕ್ಕ ಮಾವನ ಮನೆಯಿಂದ ಎಲ್ಲ ಬರ್ತೀವಿ, ಬರೋಕ್ಕೆ ಹೇಳಿದ್ದೀವಿ. ಸೊ ಅವ್ರು ಬರೋ ಮುಂಚೆ ಪೂಜೆ ಮಾಡೋದು ಅಷ್ಟು ಚೆನ್ನಾಗಿರಲ್ಲ, ಬಟ್ ಮಳೆ ಬಂದರೆ ಆಗಲ್ಲ. ಹಾಗಾಗಿ ನೋಡ್ತಾ ಇದ್ದಾರೆ. ನಕ್ಷತ್ರ ಕಾಣ್ತಾ ಇದ್ದಲ್ಲಿ ಅಲ್ಲಿ ಅದ ಹಿಂಗೆ ಮಾಡಿ ನೋಡಿ, ಎಷ್ಟು ಕಾಣ್ತು. ನೀವೆಲ್ಲ ಹೇಗೆ ಹಬ್ಬ ಸೆಲೆಬ್ರೇಟ್ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ಹೇಳಿ. ನಮ್ಮ ಮನೇಲಿ ಇಷ್ಟೇ ಸಿಂಪಲ್ಲಾಗಿ ತುಳಸಿ ಪೂಜೆ ಮಾಡಿ ಹಬ್ಬ ಮಾಡೋದು.
ನೋಡಿ, ಇವಾಗ ಅವಲಕ್ಕಿ ಕೂಡ ಆಲ್ಮೋಸ್ಟ್ ರೆಡಿ ಆಯಿತು. ನಾವು ಹೊರಗಡೆ ಮಾತಾಡ್ಕೊಂಡು ಬರೋ ಅಷ್ಟರಲ್ಲಿ ಅವಲಕ್ಕಿ ಹಾಕೆಲ್ಲ ಮಿಕ್ಸ್ ಮಾಡಿ ನೈವೇದ್ಯಕ್ಕೆ ಅಂತ ಎಲ್ಲ ರೆಡಿ ಮಾಡಿಕೊಂಡ್ರು. ಈ ಥರ ಸಿಹಿ ಅವಲಕ್ಕಿ ನಿಮಗೆ ಈ ದೇವಸ್ಥಾನಗಳಲ್ಲೆಲ್ಲ ಸಿಗುತ್ತೆ ನೋಡಿ, ಅದೇ ಥರ ಆಗುತ್ತೆ. ಈ ಥರ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಖಂಡಿತವಾಗ್ಲೂ ಟ್ರೈ ಮಾಡಿ ಒಂದ್ಸಲಿ. ನೀವು ನೈವೇದ್ಯಕ್ಕೆ ಅಂತ ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡಾಗ ಈ ಥರ ಮಾಡ್ಕೊಬೋದು. ತುಂಬ ಸಿಂಪಲ್ ಆಗಿರುತ್ತೆ ಆ್ಯಂಡ್ ಬೇಗನೆ ಆಗುತ್ತೆ. ತುಂಬ ವಿಶೇಷ ಕೂಡ ಇದು, ಬೆಲ್ಲದಿಂದ ಮಾಡುವಂಥದ್ದು. ಹಾಗಾಗಿ ಇವಾಗ ನೈವೇದ್ಯಕ್ಕೆ ಕೂಡ ಎಲ್ಲ ರೆಡಿಯಾಗಿ ಪೂಜೆ ಕೂತ್ಕೊಂಡಿದ್ದಾರೆ. ದೇವ್ರ ಕೋಣೆಯಲ್ಲಿ ಪೂಜೆ ಮಾಡಿ ದೇವರಿಗೆ ನೈವೇದ್ಯ ಮಾಡಿ ಅದಾದ ನಂತರ ತುಳಸಿ ಪೂಜೆ ಮಾಡೋದು. ಇದೇ ಥರನೇ ನಾವು ಫಾಲೋ ಮಾಡ್ಕೊಂಡು ಬಂದಿರೋದು. ಬೇರೆ ಬೇರೆ ಕಡೆ ಬೇರೆ ಬೇರೆ ಥರ ಮಾಡ್ತಾರೆ ಅನಿಸುತ್ತೆ. ನಮ್ಮ ಮನೆಯಲ್ಲಿ ಈ ಥರನೇ ಮಾಡಿರೋದು. ನಾವು ಅಷ್ಟರಲ್ಲಿ ತುಳಸಿ ಕಟ್ಟೆ ಸುತ್ತಕ್ಕೂ ದೀಪಗಳನ್ನೆಲ್ಲ ಇಡ್ತಾ ಇದ್ದೀವಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ, ತುಳಸಿ ಕಟ್ಟೆ ಮುಂದೆ ಈ ಥರ ದೀಪಗಳನ್ನೆಲ್ಲ ಇಟ್ಟಾಗ ಏನೋ ಒಂಥರ ಒಂದು ಒಳ್ಳೆ ವೈಬು, ಅದನ್ನು ನೋಡೋಕ್ಕೇ ತುಂಬ ಚೆಂದ ಅನಿಸುತ್ತೆ. ಹಾಗೆ ಇವಾಗ ಫಸ್ಟ್ ದೀಪಗಳನ್ನೆಲ್ಲ ಬೆಳಗ್ತಾ ಇದ್ದೀವಿ. ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಈ ವರ್ಷ ದೀಪಾವಳಿ ಖಂಡಿತವಾಗ್ಲೂ ಮುಗ್ದೋಗಿರುತ್ತೆ ನಾನು ಈ ವಿಡಿಯೋ ಪೋಸ್ಟ್ ಮಾಡೋ ಅಷ್ಟರಲ್ಲಿ. ಬಟ್ ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮೆಲ್ಲರ ಜೀವನವು ಸದಾ ಬೆಳಕಿನಿಂದ ಕೂಡಿರಲಿ, ಹಾಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ದೇವ್ರ ಹತ್ರ ಕೇಳ್ಕೊಳ್ಳೋಣ. ಏನೇ ಹೇಳಿ ದೀಪಾವಳಿ ಹಬ್ಬದಲ್ಲಿ ಏನೋ ಒಂಥರ ಖುಷಿ, ಏನೋ ಒಂಥರ ಸಡಗರ. ನನಗಂತೂ ತುಂಬ ಇಷ್ಟವಾಗಿರುವಂಥ ಹಬ್ಬ ಅಂತಲೇ ಹೇಳ್ಬೋದು. ತುಳಸಿ ಕಟ್ಟೆ ಮುಂದೆ ಒಂದು ಸಣ್ಣ ದೀಪ ಇಟ್ಟರು ಅದೇನೋ ಒಂಥರ ಲಕ್ಷಣವಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಈ ಥರ ಫುಲ್ ದೀಪಗಳಿಂದ ಅಲಂಕರಿಸಿದ್ರಂತೂ ಕೇಳೋದೇ ಬೇಡ, ನೋಡೋದಕ್ಕೇ ಕಣ್ಣಿಗೆ ಹಬ್ಬ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿರುತ್ತೆ. ಪಾಪು ಕೂಡ ತುಂಬ ಇಷ್ಟಪಟ್ಟಿದ್ಲು. ಬಟ್ ನೋಡಿ, ನಾನು ಹಾಕಿರೋ ರಂಗೋಲಿನ ಆವಾಗಲೇ ತುಳಿದೆಲ್ಲ ಒರೆಸಿ ಬಿಟ್ಬಿಟ್ಲು. ನಾನು ಹೇಳ್ತಾನೆ ಇದ್ದೆ ಬೇಡ ಹಾಳು ಮಾಡಬೇಡ ಅಂತ. ಬಟ್ ನಾನು ಆ ಕಡೆ ಎಲ್ಲ ಹೋಗಿರೋವಾಗ ಇವಳು ಅದನ್ನೆಲ್ಲ ಹಾಳು ಮಾಡಿಬಿಟ್ಟಿದ್ದಾಳೆ. ನಾನು ಇವಾಗ ವೀಡಿಯೋ ಎಡಿಟ್ ಮಾಡ್ತಾ ನೋಡ್ತಾ ಇರೋದು, ಇದು ಇವಳೇ ಹಾಳು ಮಾಡಿರೋದಾ ಅಂತ ಹೇಳ್ಬಿಟ್ಟು. ಹಾಗೆ ಇವು ಒಂದೊಂದು ಸತಿ ಮಕ್ಕಳನ್ನ ಇಟ್ಕೊಂಡು ಏನೇ ಮಾಡಿದ್ರು ಎಲ್ಲ ಒಂದೆರಡು ಸೆಕೆಂಡಲ್ಲೆಲ್ಲ ಹಾಳು ಮಾಡಿಬಿಡ್ತಾರೆ. ಏನೋ ರಂಗೋಲೆಲ್ಲ ಹಾಕಿದ್ದೇನೋ ನನಗಂತೂ ಖುಷಿ ಅನ್ನಿಸ್ತು. ನಾವು ದೀಪಗಳನ್ನೆಲ್ಲ ಹಚ್ಚಿ ರೆಡಿ ಮಾಡುವಷ್ಟರಲ್ಲಿ ಎಲ್ಲರೂ ಬಂದಿದ್ದರು. ಸೊ ಇನ್ನಿವಾಗ ಪೂಜೆ ಮಾಡೋಣ ಅಂತ ಪೂಜೆ ಎಲ್ಲ ಮಾಡಿ ಇದು ಮಾಡಿದ್ವಿ. ಪೂಜೆ ಕೂಡ ತುಂಬ ಚೆನ್ನಾಗಾಯಿತು. ಇನ್ನೇನಿದ್ರು ಪಟಾಕಿ ಹೊಡೆಯೋ ಟೈಮು. ಆದಷ್ಟು ಕ್ಲಿಪ್ಪಿಂಗ್ಸನ್ನು ಶೇರ್ ಮಾಡ್ತೀನಿ. ಎಲ್ಲನೂ ನಾನು ಶೂಟ್ ಮಾಡ್ಕೊಂಡಿಲ್ಲ, ಒಂದು ಸ್ವಲ್ಪ ಸ್ವಲ್ಪ ಏನೇನು ಶೂಟ್ ಮಾಡ್ಕೊಂಡಿದ್ದೀನಿ ಅದನ್ನು ಶೇರ್ ಮಾಡ್ತೀನಿ. ಆ್ಯಂಡ್ ಪಟಾಕಿಗಳಂತೂ ಬಗ್ಗೆ ಹೇಳಲೇಬೇಕು, because ಎಷ್ಟು ಚೆನ್ನಾಗಿತ್ತು ಅಂತ ಕ್ವಾಲಿಟಿ ವೈಸ್ ಆಗಿರ್ಬೋದು ಆ್ಯಂಡ್ ನೋಡೋಕ್ಕೂ ತುಂಬಾ ಚೆನ್ನಾಗಿತ್ತು ಆ್ಯಂಡ್ ಸಖತ್ತಾಗಿತ್ತು. ಇದನ್ನು ನಮ್ಮ ಈ ವರ್ಷದ ದೀಪಾವಳಿ ಸೆಲೆಬ್ರೇಷನ್ ಅಂತೂ ಸಿಕ್ಕಾಪಟ್ಟೆ ಜೋರಾಗಿ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. Because family ಎಲ್ಲರೂ ಸೇರಿದಾಗ ಅದೇನೋ ಒಂಥರ ಖುಷಿ ಅಲ್ವಾ, ಎಲ್ಲರ ಜೊತೆಯಲ್ಲಿ ಹಬ್ಬ ಈ ಥರ, ಅದರಲ್ಲಿ ಪಟಾಕಿ ಹೊಡಿಯೋದಕ್ಕೆ ತುಂಬ ಜನ ಇದ್ದರೆ ಅದೇನೋ ನೋಡೋಕ್ಕೂ ಚೆಂದ ಅನಿಸುತ್ತೆ ಆ್ಯಂಡ್ ನಮಗೂ ಒಂದೇನೋ ಇಂಟ್ರೆಸ್ಟಿಂಗ್ ಅಂತ ಅನಿಸ್ತಾ ಇರುತ್ತೆ. ಹಾಗೆ ಮಕ್ಕಳು ಕೂಡ ಇದ್ದರು, ಅವ್ರ ಜೊತೆ ಏನೋ ಒಂಥರ ಚೆನ್ನಾಗಿರುತ್ತೆ. ಅವರು ಅದೇ ಒಂದು ಜೋಶಲ್ಲಿ ಬರ್ತಾರಲ್ವ, ಆವಾಗ ಖುಷಿ ಆಗುತ್ತೆ.
ಹಂಗೆ ನಾವು ಕೂಡ ಸ್ವಲ್ಪ ಪಟಾಕಿಗಳನ್ನೆಲ್ಲ ಹೊಡೆದ್ವಿ. ಆ್ಯಂಡ್ ನಿಮಗೆಲ್ಲ ಯಾರಿಗೆ ಪಟಾಕಿ ಹೊಡೆಯೋದು ಇಷ್ಟ ಅಂತ ಕಮೆಂಟ್ ಮಾಡಿ. ನನಗೂ ತುಂಬಾ ಇಷ್ಟ. ನಮ್ಮ ಮುಂಚೆ ನಾನು ಮತ್ತು ತಮ್ಮ ಸೇರಿಕೊಂಡು ಸ್ವಲ್ಪ ಪಟಾಕಿಗಳನ್ನೆಲ್ಲ ಹೊಡೆಯೋದು ಜಾಸ್ತಿ ಇತ್ತು. ಅದೇನೋ ಒಂಥರ ನಮಗಿಬ್ಬರಿಗೆ ತುಂಬ ಇಷ್ಟ. ಹಾಗೆ ನಾವು ಕೂಡ ಅದೆಲ್ಲ ಮಾತಾಡಿಕೊಂಡು ಎಲ್ಲರೂ ತಮಾಷೆ ಮಾಡಿಕೊಂಡು ಮಾತಾಡಿಕೊಂಡು ಹಬ್ಬನ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ವಿ.
ಅದಾ ವಾವ್, ನೋಡು ಮಗಳು ಚೂಪಡಿದ್ದ ನೋಡಿ.
ಈ ಸತಿ ಪಾಪು ಕೂಡ ತುಂಬ ಖುಷಿಯಿಂದ ನೋಡ್ತಾ ಇದ್ಲು. ಲಾಸ್ಟ್ ಇಯರ್ ಅಂತೂ ನನಗಂತೂ ಒಂದೇ ಒಂದು ನಕ್ಷತ್ರ ಕಡಿ ಅಥವಾ ಸುರ್ಸುರ್ ಬತ್ತಿ ಕೂಡ ಅಂಟ್ಸೋಕ್ಕೆ ಬಿಟ್ಟಿರಲಿಲ್ಲ. ಬಟ್ ಈ ಸತಿ ಅವಳು ಫುಲ್ ಎಂಜಾಯ್ ಮಾಡಿಕೊಂಡು ನೋಡಿದ್ಲು. ಅದೇ ಒಂದು ದೊಡ್ಡ ಸಮಾಧಾನ. ಇಷ್ಟು ಪಟಾಕಿ ತರಿಸಿದ್ದಕ್ಕೂ ಸಾರ್ಥಕ ಆಯಿತು ಅಂತ ಅನಿಸಿದ್ದೆ ಅದು ವಿಷಯಕ್ಕೋಸ್ಕರ ನನಗೆ ಎಸ್ಪೆಷಲಿ. ಪಾಪುಗೆ ಸುರ್ಸುರ್ ಬತ್ತಿ ಹಚ್ಚೋಕ್ಕೆ ಅಂತ ಹೇಳಿಬಿಟ್ಟು ಬಾಳೆ ಎಲೆಯಿಂದ ಒಂದು ಕಡ್ಡಿ ಬರುತ್ತಲ್ವ ಮಿಡಲಲ್ಲಿ, ದಂಟು ಅಂತ ಹೇಳ್ತೀವಿ, ಅದನ್ನು ಕೊಟ್ಟಿದ್ದೆ. ಸೊ that ಅದಕ್ಕೆ ಚುಚ್ಚಿಬಿಟ್ಟು ಸುರ್ಸುರ್ ಬತ್ತಿ ಇಟ್ಕೊಂಡ್ರೆ ತುಂಬ ದೂರದಿಂದ ಸುರ್ಸುರ್ ಬತ್ತಿ ಹಿಡ್ಕೊಂಡಂಗೆ ಆಗುತ್ತೆ ಅಂತ ಹೇಳಿಬಿಟ್ಟು ತುಂಬ ಸೇಫಾಗಿರುತ್ತೆ ಕೂಡ. ಹಾಗಾಗಿ ಆ ಥರ ಮಾಡಿದ್ದೆ. ಅವಳು ಕೂಡ ಏನೋ ಭಯ ಪಡದೆ ಅದು ಒಂದೆರಡು ಕಡ್ಡಿ ಹಚ್ಚಿದ್ಲು. ಖುಷಿ ಆಯಿತು ನನಗೂ. ಆ್ಯಂಡ್ ನೋಡಿ ಈ ಥರ ಇತ್ತು ನಮ್ಮ ದೀಪಾವಳಿ ಹಬ್ಬ. ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ please do like, share, comment and subscribe ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವೀಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.
ನೋಡು ಮೇಲೆ. ವಾವ್.